ಹಾಯ್, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳ ಧಾರಾವಾಹಿ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಎಲ್ಲಿ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ನೋಡಿ. ನಾಳೆ ಸಂಚಿಕೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಹಿಂದಿನ ಸಂಚಿಕೆಯಲ್ಲಿ ಮ್ಯಾಕ್ಸಿ ಪುಟ್ಟಕ್ಕನ ಮನೆಗೆ ಬಂದಿರ್ತಾನೆ, ಊಟ ಮಾಡ್ತಾ ಇರ್ತಾನೆ, ದುಡ್ಡು ಕೊಡಕ್ಕೆ ಹೋಗ್ತಾನೆ. ಆದ್ರೆ ಅಲ್ಲಿ ದುಡ್ಡು ಇಸ್ಕೊಳ್ಳೋದಿಲ್ಲ, ಇಲ್ಲ ತಗೊಳ್ಳಿ ಅಂತ ಹಠ ಮಾಡ್ತಾನೆ. ಗೋಪಾಲ ಇಲ್ಲ, ನೀವು ಅತಿಥಿ ಇದ್ದಂಗ, ಊಟ ಬೇಡ ದುಡ್ಡು ಅಂತ ಹೇಳ್ತಾನೆ. ಅದನ್ನೇ ಇಂಗ್ಲೀಷ್ನಲ್ಲಿ ಪುರುಷ ಹೇಳ್ತಾನೆ, ಇಲ್ಲ ನೀವು ಈ ಸಾರಿ ತಗೋರಿ, ನೆಕ್ಸ್ಟ್ ಟೈಮ್ ಬಂದಾಗ ನಾನು ದುಡ್ಡು ಕೊಡಲ್ಲ, ನಾನು ದುಡ್ಡು ಕೊಡ್ಲಾರ್ದೆ ತಿಂದ್ರೆ ನನ್ಗೆ ಬೇಜಾರಾಗುತ್ತೆ ಅಂತ ಇಂಗ್ಲೀಷಲ್ಲಿ ಹೇಳ್ತಾನೆ. ಅದನ್ನ ಸಚಿನ್ ಕನ್ನಡದಲ್ಲಿ ಅರ್ಥ ಮಾಡಿ ಹೇಳ್ತಾನೆ. ಇಲ್ಲ ಅವ್ರು ದುಡ್ಡು ಕೊಡ್ಲಾರ್ದೆ ತಿಂದ್ರೆ ಒಂಥರ ಬೇಜಾರಾಗುತ್ತ ಅಂತ ತಗೋರಿ ಅಂತ ಹೇಳ್ತಾನೆ. ಎಷ್ಟು ಹಠ ಮಾಡಿದ್ರು ಮ್ಯಾಕ್ಸಿ ದುಡ್ಡು ಕೊಡಕ್ ಹೋಗ್ತಾನೆ. ಲಾಸ್ಟ್ ಪುಟ್ಟಕ್ಕ ನಿಮ್ಗೆ ಯಾಕೆ ಬೇಜಾರು ಮಾಡೋದು, ಕೊಡಿ ಅಂತಂದು ಇಸ್ಕೊಂತಾರೆ. ಅಷ್ಟರಲ್ಲಿ ಕನ್ನಡದ ತುಂಬ ಚೆನ್ನಾಗಿತ್ತು ಇವತ್ತು, ತುಂಬ ಖುಷಿ ಆಯಿತು, ಎಲ್ಲೆಲ್ಲ ಊಟ ಮಾಡಿದೆ ನಾನು, ಎಲ್ಲೆಲ್ಲ ತಿಂದಿದ್ದೀನಿ, ಇಷ್ಟೊಂದು ಸಂತೋಷ ಕೊಟ್ಟಿದ್ದಿಲ್ಲ, ಇಲ್ಲಿಗೆ ಬಂದಿದ್ದು ಊಟ ಮಾಡಿದ್ದು ತುಂಬಾನೇ ಖುಷಿ ಆಯಿತು ನನಗೆ, ನಾನು ತುಂಬ ಇವತ್ತಿನ ದಿನ ನೆನ್ಪಿಟ್ಕೊಳ್ಳೋದಿಲ್ಲ ಅಂತಂದು ಹೇಳ್ತಾನೆ. ನಮ್ಮ ಮನೆಗೆ ಹೋಗೋಣ ಮನೆ ತೋರ್ಸಿನ ಬನ್ನಿ ಅಂತ ಪುರುಷಿ ಹೇಳ್ತಾನೆ. ಮನೆನಾ ಅಂತ ಅಲ್ಲಿ ಕೂತಿರೋ ಗೌಡ್ರು ಇದ್ರ, ಬೇಡ ಕಣ ಪುರುಷಿ, ಹೊರದೇಶದವ್ರನ್ನೆಲ್ಲ ಹಚ್ಕೋಬಾರ್ದು, ಅವ್ರ ಒಳಗೆ ಸೇರ್ಕೊಂಡ್ಬಿಟ್ರೆ ನಾಳೆ ನಮ್ಗೆ ಏನಾದ್ರೂ ತೊಂದರೆ ಮಾಡ್ಬಿಡ್ತಾರೆ, ಅವ್ರನ್ನ ಹಚ್ಕೋಬಾರ್ದು ಕಣ್ಲಾ ಅಂತ ಹೇಳ್ತಾರೆ. ಈ ಕಡೆ ಗೋಪಾಲ, ಸುಮ್ನೀರ್ ಗೌಡ್ರೆ, ಅವ್ರನ್ನ ನೋಡಿದ್ರೆ ದುಡ್ಡಿರೋರ್ ತರ ಕಾಣ್ಬೋದು, ಆದ್ರೆ ಆ ತರ ಅಲ್ಲ, ಅವ್ರು ತುಂಬಾ ಒಳ್ಳೆಯವರಿದ್ದಾರೆ, ಆ ತರ ಏನೂ ಆಗೋದಿಲ್ಲ, ಹೋಗ್ಲ ಪುರುಷಿ ಮನೆ ತೋರ್ಸ್ಕೊಂಬೋಗು ಅಂತ ಹೇಳ್ತಾನೆ. ಈ ಕಡೆ ಮ್ಯಾಕ್ಸಿ ಒಳಗೆ ಮನೆ ಒಳಗಡೆ ಬರ್ತಾನೆ. ಇದೇನೆ ಮನೆ ಅಂತ, ಓ ಇದೇನಾ ತೊಟ್ಟಿ ಮನೆ, ಇದೇನಾ ತೊಟ್ಟೆ ಮನೆ ಅಂತ, ಓ ಹೌದಾ, ನೀವು ತುಂಬಾ ತಿಳ್ಕೊಂಡ್ಬಿಟ್ಟಿದ್ದೀರಾ, ತೊಟ್ಟಿ ಮನೆ ಇದೆ, ನಮ್ದು ಹಳ್ಳಿ ಮನೆ, ಇದಕ್ಕೆ ತೊಟ್ಟಿ ಮನೆ ಅನ್ನೋದು ಅಂತ ಪುರುಷಿ ಹೇಳ್ತಾನೆ. ನಾ ಇದೆಲ್ಲ ಪಿಕ್ಚರ್ ತಗೋಬೋದಾ, ಈ ಮನೆದೆಲ್ಲ ವಿಡಿಯೋ ತಗೋಬೋದಾ ಅಂತ ಹೇಳ್ತಾನೆ. ಈಗ ಮನೆ ಎಲ್ಲ ವಿಡಿಯೋ ಎಲ್ಲ ತಕ್ಕೊಂತ ಇರ್ತಾನೆ. ಓ ಹಳೆ ಸಾಮಾನುಗಳು, ಆ ಸಾಂಪ್ರದಾಯಿಕ ವಸ್ತುಗಳು ಎಲ್ಲ ತುಂಬಾನೇ ಚೆನ್ನಾಗಿದೆ ಮನೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂತ ಇರ್ತಾನೆ. ಮಾಡ್ಕೊಂತ ಮಾಡ್ಕೊಂತ ಇನ್ನೇನ್ ಸಹನಾ ಫೋಟೋದ ಹತ್ರ ಬರ್ಬೇಕು ಅನ್ನೋಷ್ಟರಲ್ಲಿ ಗೋಪಾಲ ಬಂದು ಸಹನಾ ಫೋಟೋದ ಮುಂದೆ ನಿಂದಿರ್ತಾನೆ. ಈ ಕಡೆ ಮ್ಯಾಕಿ ಮ್ಯಾಕಿ ಅಂತ ಬರ್ತಾನೆ. ಪುರುಷಿ ನಗ್ತಾನೆ, ಅಯ್ಯೋ ಡ್ಯಾಡಿ ಮ್ಯಾಕಿ ಅಲ್ಲ ಅದು ಮ್ಯಾಕ್ಸ್ವೆಲ್ ಮ್ಯಾಕ್ಸ್ವೆಲ್ ಅಂತ, RCB ಇದ್ದಾರಲ್ಲ ಅವರು. ಸುಮ್ನಿರ್ಲ, ಈ ಹೊರದೇಶದ ಏನೇನೋ ಏನೇನೋ ಪ್ರಾಣಿಗಳ ಹೆಸರೆಲ್ಲ ಇಟ್ಕೊಂತಾವು, ಕರಿಯಕ್ ಬರೋದಿಲ್ಲ ಬಿಡೋದಿಲ್ಲ. ನಮ್ಮಂಗ ಪುರುಷಿ ಗೋಪಾಲ ಅಂತ ಇಟ್ಕೊಂತಾರ ಅವ್ರು, ನೋಡಿ ಎಷ್ಟ್ ಚೆನ್ನಾಗಿದೆ ಮ್ಯಾಕ್ಸ್ವೆಲ್ ಮ್ಯಾಕ್ಸ್ವೆಲ್ ಅಂತ. ನೀನೇ ಇಟ್ಕೋ ಪ್ರಾಣಿಗಳ ಹೆಸರೆಲ್ಲ, ತುಂಬಾ ಚೆನ್ನಾಗಿರ್ತದೆ ಅಂತ. ಸುಮ್ನಿರು ಡ್ಯಾಡಿ, ಜೋರಾಗಿ ಹೇಳ್ಬೇಡಿ, ಮತ್ತೆ ಪ್ರಾಣಿಗಳ ಅಧ್ಯಕ್ಷರು ಕಮಿಟಿಯವರು ಎಲ್ಲ ಬಂದ್ಬಿಟ್ಟು ಎಂದಡ್ ತೊಂದರೆ ಆಗ್ತೈತೆ, ತಪ್ಪಾಯ್ತು ಅಂತ ಕೇಳ್ಕೊಳ್ಳಿ. ಹೌದು ಕಣ್ಲ, ತಪ್ಪಾಯ್ತು ತಪ್ಪಾಯ್ತು, ಆಮೇಲೆ ನಿಮ್ ರಾಜಿನೂ ಬಂದ್ಬಿಟ್ರೆ ಅವಳಿಂದನೂ ತೊಂದರೆ ಆಗುತ್ತೆ, ಯಾಕ್ ಬೇಕು ಅಂತ. ಹ್ಞೂ ಡ್ಯಾಡಿ ಅಂತಂದು ಹೇಳ್ತಾರೆ. ಈ ಕಡೆ ಮ್ಯಾಕ್ಸಿ ಫೋನ್ ಬರುತ್ತೆ. ಸರಿ ನಮ್ದು ಹೌಸಿಂದ ಫೋನ್ ಬಂತು, ನಾನು ಹೋಗ್ತೇನೆ ಅಂತ ಹೇಳ್ತಾರೆ. ಹೊರಗಡೆ ಬಂದು ಅವ್ವ ಅವ್ವ ಅಂತ ಕೂಗ್ತಾರೆ ಪುರುಷಿ. ಏನ್ಲ ಮಗ ಅಂತ, ಸರಿ ಇವ್ರು ಹೋಗ್ತಾರೆ ಅಂತೆ, ಸರಿ ಹೋಗ್ ಬನ್ನಿ ಅಂತಂದು ಹೇಳ್ತಾರೆ. ಈ ಕಡೆ ಬಂಗಾರಮ್ಮನ ಮನೆಯಲ್ಲಿ ಈ ಕಡೆ ನಂಜವ್ವನು ಮತ್ತೆ ಶಶಿಕಲನು ಒಂದ್ ಕಡೆ ದೂರ ಹೊರಗಡೆ ಬಂದು ಫೋನ್ ಹಚ್ತಿರ್ತಾರೆ ರಾಧಾಗ. ರಾಧಾ ಏನಾಗ್ತಿದೆ ಅಂತ ಗೊತ್ತಾಗ್ತಾ ಇಲ್ವಲ್ಲ, ಕೆಲವೊಂದು ವಿಷಯ ಅತ್ತೆ ನನ್ನ ಬಗ್ಗೆ ಏನ್ ತಿಳ್ಕೊಂಡಿದ್ದೆ ಅಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಚಿಂತೆ ಮಾಡ್ತಿರ್ತಾಳೆ. ನಂಜವ್ವ ಫೋನ್ ಮಾಡ್ತಾಳೆ, ಫೋನ್ ತಗೊಂಬಂದು ಫೋನ್ ಎತ್ತಾಳೆ. ಅಲ್ಲಿನ ರಾಜವನು ಬರ್ತಾಳೆ. ಫೋನ್ ಎತ್ತಿದಾಗ ಏನ್ ನಂಜವ್ವ ಯಾಕೆ ಫೋನ್ ಮಾಡಿದ್ಯಾ ಅಂತ ಕೇಳ್ತಾಳೆ. ಈಗ ಆಗಲೇ ಹೊಸು ಬಾಯಿ ಬಡ್ಕೋಬೇಕಾಗಿತ್ತಲ್ವ, ಇಷ್ಟೊತ್ತಾದ್ರೂ ಬಾಯಿ ಬಡ್ಕೊಂಡಿಲ್ವಾ ಅಂತ ಕೇಳ್ತಾಳೆ. ಈ ಕಡೆ ರಾಜವ್ವ ಏನೋ ಬಾಯಿ ಬಡ್ಕೋಬೇಕಾಗಿತ್ತ, ಯಾಕೆ ಏನ್ ಯಾಕೆ ಯಾಕೆ ಬಾಯಿ ಬಡ್ಕೊಂತಾಳೆ? ಬಂಗಾರಮ್ಮ ಮೊಮ್ಮಗಳಾದ ಖುಷಿಯಾಗೆ ಮಗ ಸೊಸಿ ಮನೇಲಿ ಕುಟುಂಬ ದೇವ್ರಿಗೂ ಬಂದು ಮನೇಲಿ ಮಗು ಹುಟ್ಟಿರೋ ಖುಷಿ ಎಲ್ರು ಖುಷಿ ಖುಷಿಯಾಗಿರ್ತಾರೆ, ಅವ್ರ ಯಾಕೆ ಬಾಯಿ ಬಡ್ಕೊಂತಾರೆ ಅಂತಂದು ಹೇಳ್ತಾಳೆ. ಈ ಕಡೆ ಇದ್ರೆ ಬಾಯಿ ಬಡ್ಕ ಸರಿ ನೀವು ಇದನ್ ಕೇಳಕ್ ಫೋನ್ ಮಾಡಿದ್ರ ಇಡ್ತೀನಿ ನಾನು ಫೋನು ಅಂತಂದ್ರೆ ರಾಧವ್ವ ಹೇಳ್ತಾಳೆ. ಈ ಕಡೆ ಶಶಿಕಲಾ, ಅಯ್ಯ ಯಾಕವ್ವ ಇಷ್ಟೊಂದು ಅವಸರ ಮಾಡ್ತೀಯ, ತಡಿಯವ್ವ ಮಾತಾಡುವಂತೆ ಅಂತ ಶಶಿಕಲಾ ಹೇಳ್ತಾಳೆ. ಈ ಕಡೆ ಬಾಯಿ ಬಡ್ಕೋಬೇಕಲ್ಲ, ಯಾಕಂದ್ರೆ ನನ್ನ ಮಗುಗೆ ನಂಜ್ ಹಚ್ಚೀನಿ ಅಂತ ಹೇಳ್ತಾಳೆ. ಈ ಕಡೆ ಶಾಕ್ ಆಗುತ್ತೆ ರಾಜಯೋಗ, ಏನ್ ನಂಜವ್ವ ನಿನ್ ಗುಂಡಿ ನೀನ ತೊಡ್ಕೊಳಕತ್ತೀಯ ಅಂತ, ತೂ ನೀನು ಭೂದೇವಿ ಈ ತರ ಬುಗ್ಲಕ್ಕಂದ್ ಬುಗ್ಲಕ್ಕಂದ್ರೆ ನಿನ್ ಗುಂಡಿ ನೀನ ತೊಡ್ಕೊಳಂಗ್ ಮಾಡ್ಬಿಟ್ಟಿದೀಯ, ಅದಕ್ಕೆ ಬುಗ್ಲದ್ ಈ ತರ ಮಾಡ್ತೀಯ ಅಂತ. ಈ ಕಡೆ ರಾಜವ್ವ ಈ ಕಡೆ ರಾಧಾನು ಅಯ್ಯೋ ನಾನಂತೂ ಯಾತಕ್ಕಿಲ್ಲಪ್ಪ, ಮೊದ್ಲೇ ಸ್ನೇಹ ನಮ್ಮನ್ನ ಅಕ್ಕೆಂದು ರುಬ್ಬಕತ್ತಾಳ, ಮತ್ತೆ ಯಾಕ್ ಬೇಕು ಅಂತಂದ್ ಹೇಳ್ತಾಳೆ. ಈ ಕಡೆ ಇಲ್ಲ ನಾ ಈಗ ನಿನ್ ಮಗ ಅದು ಬಿಡು, ಅವ್ರು ಏನಾದ್ರೂ ಆಗ್ಲಿ ಬಂಗಾರಮ್ಮ ಅವ್ರು ನಿನ್ ಮಕ್ಳಿಗೆ ಗೊತ್ತಾದ್ರೆ ನಿನ್ ಮಕ್ಳು ಸುಮ್ನೆ ಬಿಡ್ತಾರ ಅಂತ ಕೇಳ್ತಾರ. ನನ್ ಮಗ ಅಲ್ಲ ಬಟ್ಟತ್ತವ, ನಾನು ಏನ್ ಹೇಳಿದ್ರು ಕೇಳ್ಕೊಂಡ್ ಬಿದ್ದವನೆ, ನಾನ್ ತುಂಬಾ ಪ್ರೀತಿಸ್ತಾನೆ, ನಂಗೇನ್ ಆ ಥರ ಎಲ್ಲ ಏನು ಮಾಡೋದಿಲ್ಲ ನನ್ ಮಗ ಸೊಸಿ ಅವು ಅದೇನ್ ಕರೆ ಬಿಡು ಆ ಥರ ಎಲ್ಲ ಅಂತ. ಆದ್ರೂ ಈ ಥರ ಎಲ್ಲ ಮಾಡ್ಬಾರ್ದು ನಂಜವ್ವ ನೀನು, ಏನ್ ಬಡನ್ ಏನಾದ್ರೂ ತೊಂದ್ರೆ ಆಗಿ ಆ ಮಗುಗೆ ಏನಾದ್ರೂ ಇದಾಗಿ ನೀನೇ ಮಾಡಿದ್ಯಾ ಅಂತ ಗೊತ್ತಾದ್ರೆ ಹೆಂಗೆ ಅಂತ ಕೇಳ್ತಾರೆ. ಈ ಕಡೆ ಏ ಗೊತ್ತಾದ್ರೆ ನಿನ್ ಸೌತಿ ಅದಳಲ್ಲ, ರಾಜವ್ಗೆ ಹೇಳ್ತಾಳೆ, ನಿನ್ ಸೌತಿ ಅದಳಲ್ಲ ಪುಟ್ಟಕ್ಕ, ಅವಳೆ ತಾನೇ ಹೆರಿಗೆ ಮಾಡ್ಸಿದ್ದು, ಅವಳ ಮೇಲೇನೆ ಬರುತ್ತೆ. ಈ ಕಡೆ ಬಂಗಾರಮ್ಮನು ಪುಟ್ಟಕ್ಕನು ಗುದ್ದಾಡಿ ದೂರ ಆಗ್ತಾರೆ ಅಂತ ಈ ಕಡೆ ರಾಧವ್ವ ಬೈತಿರ್ತಾಳೆ. ನಾನಂತೂ ಯಾಟಕ್ಕಿಲ್ಲಪ್ಪ, ನನ್ಗಂತೂ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂತ. ಸುಮ್ನಿರವ್ವ, ನಿನ್ ನಾಳೆ ಇದರಿಂದ ನಿಂಗೆ ಒಳ್ಳೇದಾಗುತ್ತೆ, ಬಂಗಾರಮ್ಮನ ಸ್ನೇಹನ ದೂರ ಆಗ್ತಾರೆ, ಅವರಿಬ್ಬರ ಸಂಬಂಧ ದೂರ ಆಗುತ್ತೆ, ಓ ನನ್ ದಾರಿ ಕ್ಲಿಯರ್ ಆಗುತ್ತೆ ಅಲ್ಲ, ಒಳ್ಳೇದು ಸರಿ, ಹಂಗಾದ್ರೆ ಇಲ್ಲಿ ಏನೇನ್ ನಡೀತೆ ನಿಮ್ಗೆಲ್ಲ ನಾನು ಫೋನ್ ಹಚ್ಚಿ ಹೇಳ್ತೀನಿ, ನಾನು ಫೋನ್ ಇಡ್ತೀನಿ ಅಂತ ಕಟ್ ಮಾಡ್ತಾಳೆ. ಈ ಕಡೆ ಮತ್ತೆ ಬಂಗಾರಮ್ಮನು ಮಾದೇಗೌಡನು ಎಲ್ಲರೂ ಸಿಂಗಾರಮ್ಮ ರೂಪದಲ್ಲಿರೋ ಬಂಗಾರಮ್ಮ ಮಾದೇಗೌಡ ಎಲ್ಲರೂ ಪೂಜೆ ಮಾಡಕ್ಕೆ ಅಂತ ಬರ್ತಾರೆ. ಪೂಜೆ ಮಾಡ ಪೂಜೆ ಮಾಡ ಅಂತ ಕೈ ಹಿಡ್ದು ಎಳಿತಿರ್ತಾನೆ ಮಾದೇಗೌಡ. ಸಿಂಗಾರ ತುಂಬಾ ಮುಜುಗರ ಆಗ್ತಿರುತ್ತೆ, ಹೋಗು ಬಾ ಅಂತ ಕೈ ಹಿಡ್ದು ಎಳಿತಿರ್ತಾನೆ. ಒಳಗಡೆ ಪೂಜೆ ಮಾಡ್ತಾರೆ.
ಮಾದೇಗೌಡ ದೇವರೇ ನಂಗೆ ಕ್ಷಮಿಸ್ಬಿಡು, ಮೌನವ್ರತ ಮಾಡೋಕ್ಕಾಗಲ್ಲ, ನನ್ನ ಮಗಳ ಥರ ಮೊಮ್ಮಗಳ ಥರ ಯಾವಾಗ ಮಾತಾಡ್ತೀನಿ ಯಾವಾಗಿಲ್ಲ ಅಂತಂದು ಅನಿಸ್ಬಿಟ್ಟಿದೆ. ನಾನು ನಿನ್ನ ಸನ್ನಿಧಿ ಬಂದಾಗ ತಪ್ಪು ಕಾಣಿಕೆ ಹಾಕಿ ನಿನ್ನ ಹರಕೆ ತೀರಿಸ್ತೀನಿ ಅಂತಂದು ಬಂಗಾರ ನನಗೆ ಮಂಗಳಾರತಿ ಕೊಟ್ಟು ಬಿಡು, ನನ್ನ ಮಾತು ನೀನು ಪೂಜೆ ಮಾಡು, ಮೌನವ್ರತ ಮುಂದುವರಿಸು ಅಂತ ಹೇಳ್ತಾನೆ. ಬಂಗಾರ ಪೂಜೆ ಮಾಡ್ತಿರ್ತಾಳೆ. ಎಲ್ಲ ಅತ್ತೆ ಪೂಜೆ ಮಾಡು ಹೋಗತ್ತೆ ಅಂತ ಹೇಳ್ತಾಳೆ. ಪೂಜೆ ಮಾಡ್ತಿರ್ತಾಳೆ, ಎಲ್ಲರಿಗೆ ಮಂಗಳಾರತಿ ಕೊಡ್ತಾಳೆ. ಎಲ್ಲರಿಗೂ ನಕ್ಕಂತ ನಕ್ಕಂತ ಸಿಂಗರ್ಗೂ ಇದು ಮಾಡ್ತಿರ್ತಾಳೆ. ಮಂಗಳಾರತಿ ಎಲ್ಲ ತಗೊಂತಾರೆ ಎಲ್ಲರೂ. ತಗೊಂಡು ಅಲ್ಲಿ ಈ ಮಂಗಳಾರತಿ ಮಾಡಕ್ ಮುಂಚೆ ಕನ್ನ ಅಲ್ಲಿ ಇದು ಮಾಡೋ ಅವ್ರ ಮನೇಲಿ ಕೆಲಸ ಮಾಡೋ ಅಂಥವ್ರು ಬಂದಿರ್ತಾರೆ. ಈಗ ಸಹಿ ಮಾಡಬೇಕು ಅಮ್ಮೋರೆ, ನಿಮ್ ಸಹಿ ಬೇಕು ಅಂತ ಹೇಳ್ತಾರೆ. ಗಾಬರಿಯಲ್ಲಿ ಪೆನ್ನು ಫೈಲು ತೊಗೊಂತಿರ್ತಾಳೆ. ಅತ್ತೆ ಆಮೇಲೆ ಮಾಡೋ ಅಂತ, ಫಸ್ಟ್ ಪೂಜೆ ಮುಗಿಸಿ ಅಂತ ಸ್ನೇಹ ಹೇಳ್ತಾಳೆ. ಆಯಿತು ಅಂತ ಕಾಪಿ ಫೈಲಲ್ಲಿ ಕೊಟ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ಎಲ್ಲ ತಗೊಂಡು ಹೊರಗಡೆ ಬರಬೇಕು ಅನ್ನೋಷ್ಟರಲ್ಲಿ ಅಜ್ಜಿ ಬರ್ತಾಳೆ, ಚೌಡವಜ್ಜಿ. ಚೌಡವಜ್ಜಿ ಬರ್ತಿದ್ದಾಗೆ ಎಲ್ಲರೂ ಖುಷಿ ಆಗ್ತಾರೆ. ಅಜ್ಜಿ ಬರ್ತಿದ್ದಾಗ ಅಜ್ಜಿ ಅಂತ ಬರ್ತಾರೆ, ದೊರೆ ಅಂತಂದು ಓಡ್ ಬಂದು ತಬ್ಕೊಂತಾಳೆ. ಖುಷಿ ಆಗ್ಬಿಡು. ಈ ಕಡೆ ಸಿಂಗಾರಿಗೆ ಭಯ ಆಗುತ್ತೆ. ತನ್ಗೆ ಮಚ್ಚೆ ಇರುತ್ತೆ ಬಲಗಡೆ ಸೈಡ್ ಹಿಂದ್ ಕುತ್ತಿಗೆ ಕೆಳಗಡೆ ಮಚ್ಚೆ ಇರುತ್ತೆ. ಆ ಮಚ್ಚೆನೆ ಮುಚ್ಕೊಂತಾ ಇರ್ತಾಳೆ. ಇವಳು ಯಾಕೆ ಇಲ್ಲಿ ಬಂದ್ಲು, ಇವ್ರಿಗೆ ನನ್ನ ಮಾತು ನಡವಳಿಕೆ ಬೇಗನೆ ಕಂಡು ಬಿಡ್ತಾಳೆ, ಇವಳು ಯಾಕೆ ಬಂದ್ರು ಇವ್ರಿಗೆ ಇಲ್ಲಿಗೆ ಅಂತಂದು ಗಾಬರಿ ಆಗಿರ್ತಾಳೆ. ಓಡೋಡ್ ಬಂದು ಅಜ್ಜಿ ಅಂತ ತಪ್ಕೊಂತಾನೆ, ದೊರೆ ಅಂತ ಖುಷಿ ಆಗ್ತಾಳೆ. ಈ ಕಡೆ ವಸುನು ಮತ್ತೆ ಸ್ನೇಹನು ಬಂದ್ಬಿಡ್ತಾರೆ. ಅಜ್ಜಿ ಯಾವಾಗ ಬಂದ್ರಿ ಅಂತಂದು ಕೇಳ್ತಾಳೆ. ಈಗ ಬಂದೀನಿ, ಚೆನ್ನಾಗಿದ್ದೀರಾ ಅಜ್ಜಿ? ಹ್ಞೂ ಚೆನ್ನಾಗಿದ್ದೀನಿ, ನೀನು? ನಾನು ಚೆನ್ನಾಗಿದ್ದೀನಿ, ನಾನು ಅತ್ತೆ ಆಗ್ತಾ ಇದ್ದೀನಿ, ನಾನು ಮುತ್ತಜ್ಜಿ ಆಗ್ತಾ ಇದ್ದೀನಿ ಅಂತ ಎಲ್ಲರೂ ನಗ್ತಿರ್ತಾರೆ. ನನಗೆ ಇಲ್ಲ, ನನಗೆ ಖುಷಿ ಆಯಿತು, ನೋಡ್ಬೇಕಂತಂದು ಬಂದೆ. ಇಷ್ಟು ದಿನ ಫೋನ್ ಮಾಡಿದ್ರು ಗುಡಿಲೇಶ್ ಬಂದೆ ಮಾತಾಡಲಿಲ್ಲ, ಯಾರು ಫೋನ್ ಇದು ಮಾಡಲಿಲ್ಲ, ನಾನೇ ಬಂದೆ ಅಂತ. ಈ ಕಡೆ ಇಲ್ಲ ಮೌನ ವೃತ್ತದಲ್ಲಿದ್ದರು, ಹಂಗಾಗಿ ಫೋನ್ ಎತ್ತಿಲ್ಲ ಯಾರು. ಮಾದೇಗೌಡ ನಾನು ಮಾತ್ರ ಮಗನ ಸಲುವಾಗಿ ಮಾತು ಬಿಟ್ಟು ತಪ್ಕೊಂಡು ಕೈಕೊಂಡು ಮೊಮ್ಮಗಳು ಎತ್ಕೊಂತ ಇದ್ದೀನಿ, ಆದರೆ ಇನ್ನೂ ಬಂಗಾರ ಮೌನ ವ್ರತದಲ್ಲೇ ಇದ್ದಾಳೆ, ಪೂಜೆ ಮಾಡ್ತಾ ಇದ್ದಾಳೆ. ನೋಡಿದ್ರ ಮೊಮ್ಮಗಳು ಮಾತನ್ನೇ ಮಾತಾಡ್ಸಂಗ್ ಮಾಡ್ಬಿಟ್ಲು ಗೊತ್ತಾ ನಿಮ್ಮ ಮೊಮ್ಮಗಳು ಅಂತಂದು ಹೇಳ್ತಾಳೆ. ಸರಿ ಹಿಡ್ಕೊ ಬಡಿಗೆನ, ಮೊಮ್ಮಗಳು ಎತ್ಕೊಂತೀನಿ ಅಂತ ಮೊಮ್ಮಗಳು ಎತ್ಕೊಳಕ್ ಹೋಗ್ತಾಳೆ. ಹೊಸು ಕೈಯಲ್ಲಿ ಕೊಡ್ತಾಳೆ, ಮೊಮ್ಮಗಳು ಎತ್ಕೊಂಡು ಮುದ್ದು ಮಾಡ್ತಾಳೆ. ಬಂಗಾರಿ ಬಂಗಾರ ಅಂತ ತುಂಬ ಎತ್ಕೊಂತಿರ್ತಾಳೆ. ಅತ್ತಿ ನಾನು ಎತ್ಕೊಂತೀನಿ ಕೊಡಿ ಅಂತ ಮಾದೇಗೌಡ ಇರ್ತಾನೆ, ಮಾದೇಗೌಡನು ಮೊಮ್ಮಗಳ ಎತ್ಕೊಂತಿರ್ತಾಳೆ. ಈ ಕಡೆ ಬಂಗಾರಿ ಅಂತಂದು ಬಾ, ಯಾಕೆ ಕುಂತಿದ್ದಿ ಇಲ್ಲಿ ಬಾ ಇಲ್ಲ ಅಂತ ಬಾ ಎಷ್ಟೊತ್ತಾಯ್ತು ಹೊರಗಡೆ ಬಾರವ, ನೀನು ನೋಡ್ಬೇಕಾಗಿತ್ತು ಅಂತ ಹತ್ರ ಬರ್ತಾ ಎದುರ್ಕೊಂತಿರ್ತಾಳೆ. ಆದರೂ ಎದ್ದು ಕಾಶ್ ಬರೋಕ್ಕೆ ಚೌಡ ಅಜ್ಜಿ ಕೈಲಿ ಬರೋಕ್ಕಾಗಲ್ಲ. ಸಿಂಗಾರಿ ತುಂಬಾನೇ ಭಯ ಪಡ್ತಿರ್ತಾಳೆ. ಕುತ್ತಿಗೆ ಎಲ್ಲ ಆಕೆಗೊಂದು ಚಟ ಇರುತ್ತೆ, ಅವಾಗವಾಗ ಕುತ್ತಿಗೆ ಎಲ್ಲ ಇದು ಮಾಡೋದು, ಹಿಂಗೆ ಭಯದಲ್ಲೇ ಬರ್ತಾಳೆ. ಬಾರವ್ವ, ನನಗೆ ನಿನ್ನ ಬಿಟ್ಟು ಇರೋದಾಗಲ್ಲವ, ನೀನು ಮಾತಾಡ್ಲಿಕ್ಕೆ ನನ್ನ ಕೈಲಿಂದ ಇರೋದಾಗೋದಿಲ್ಲವ, ನೀನು ಯಾವಾಗಲೂ ನಮ್ಮ ಜೊತೆಗೆ ಇರ್ಬೇಕವ್ವ ಅಂತಂದು ಗಟ್ಟಿಯಾಗಿ ಮಗಳ ತಬ್ಕ್ಯಾನಕ್ಕೆ ಹೋಗ್ತಾಳೆ. ಮಗಳು ಗಟ್ಟಿಯಾಗಿ ತಬ್ಕೊಂಡು ಶಿಂಗಾರ ಅಜ್ಜಿ ಚೌಡವಜ್ಜಿನ ಮುಟ್ಟೋದಿಲ್ಲ, ಅಜ್ಜಿ ಮಾತ್ರ ಗಟ್ಟಿಯಾಗಿ ತಬ್ಕೊಂಡಿರ್ತಾಳೆ. ಆದ್ರೆ ಚೌಡವಜ್ಜಿಗೆ ಸ್ವಲ್ಪ ಇದು ಆಗುತ್ತೆ, ನರ್ವಸ್ ಆಗುತ್ತೆ. ಯಾಕ ಕೈ ಎಲ್ಲ ನಾನು ಮುಟ್ತಾ ಇಲ್ಲ, ನಾನು ತಪ್ಕೊಂತ ಇಲ್ಲ ಮಗಳು ಅಂತ ನೋಡ್ತಾಳೆ. ಕೋಪದಲ್ಲಿ ಕೂದ್ಲು ಎತ್ತಿ ಕೇಸಿ ನೋಡ್ತಾಳೆ. ಆದ್ರೆ ಕೂದ್ಲಿಂದಿರೋ ಮಚ್ಚೆ ಗೊತ್ತಾಗ್ಬಿಡುತ್ತೆ, ಇವಳು ಸಿಂಗಾರಿ ಅಲ್ಲ, ನಿಜವಾಗ್ಲೂ ಇವಳು ಬಂಗಾರಿ ಅಲ್ಲ, ನೀನ್ ಯಾಕೆ ಬಂದಿದ್ಯಾ, ಇನ್ನೂ ಬದುಕಿದೀಯಾ ನೀನು, ಇಷ್ಟೊತ್ತಾದ್ರೂ ನಿಂಗೇನು ಆಗಿಲ್ವೇನೆ, ಇವಳು ಬಂಗಾರಿ ಅಲ್ಲ ಸಿಂಗಾರಿ ಅಂತ ಕೋಪದಲ್ಲಿ ಸಿಂಗಾರಿ ಸಿಟ್ಟಿಗೆ ನೋಡ್ತಿರ್ತಾಳೆ. ಎಲ್ಲರೂ ಶಾಕ್ ಆಗಿರ್ತಾರೆ. ಅಲ್ಲಿಗೆ ಮುಗೀತೆ. ನೋಡೋಣ, ಇದು ನಿಜವಾಗ್ಲೂ ಚೌಡವಜ್ಜಿ ಸಿಂಗಾರಿನ ಸಿಂಗಾರಿ ಅಂತ ತಿಳ್ಕೊಂಡಿರೋದ, ಇಲ್ಲ ಸಿಂಗಾರಿ ದೇವ್ರ ಮನೆಯಲ್ಲೇ ಕುಂತ್ಕೊಂಡು ಕನಸ್ಕೊಂಡಿರೋದ ಅಂತ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಟಿವಿಗಿಂತ ಬರೋ ಎಲ್ಲ ಎಪಿಸೋಡ್ಗಳನ್ನು ನಿಮ್ಮ ಮುಂದೆ ನಾನು ತರ್ತೀನಿ ಅಂತ. ಎಲ್ಲ ವಿಡಿಯೋಗಳು ನಿಮಗೆ ಬೇಕಂದ್ರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ. Bye, thank you.